ಮಹಿಳಾ ಪತ್ರಕರ್ತೆ, ಹಿರಿಯ ಪತ್ರಕರ್ತೆ ಕೇಳಿದಂತಹ ಪ್ರಶ್ನೆಗೆ ಸೀನಿಯರ್ ದೇಶಪಾಂಡೆ ಕೊಟ್ಟಿರೋ ಉತ್ತರ ಏನು? ನಿನ್ ಹೆರಿಗೆ ಆಗ್ಲಿ ಆಮೇಲೆ ನೋಡೋಣ ಅಂತ. ಆ, ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ವಿ, ಆ ಚರ್ಚೆ ಮುಂದುವರಿಸ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಈ ಸ್ಟೇಟ್ಮೆಂಟ್ಗೆ ಜನಸಾಮಾನ್ಯರು ಏನ್ ಹೇಳ್ತಾರೆ ಅದಲ್ವಾ ಮುಂಚೆ, ಅಂದ್ರೆ ಮೊದ್ಲಿಗೆ ಇಂಪಾರ್ಟೆಂಟ್ ಆಗೋದು, ಕೇಳ್ತಾ ಹೋಗೋಣ.
ನೀನೇ ಹೆರಿಗೆ ಮಾಡಿಸ್ಕೊಳಮ್ಮ ಬಾ ಅಂತ ಉತ್ತರ ಕೊಡ್ತಾನೆ ಒಬ್ಬ ಎಮ್ ಎಲ್ ಎ ಪಬ್ಲಿಕ್ ಅಲ್ಲಿ. ಅಂದ್ರೆ ಒಬ್ಬ ಮಹಿಳೆ ಪತ್ರಕರ್ತೆ ಅನ್ನೋದಕ್ಕಿಂತ ಒಬ್ಬ ಮಹಿಳೆಗೆ ಈ ರೀತಿ ಉತ್ತರ ಕೊಡೋದು ಒಂದು ಹೆಣ್ಣು ಸಮಾಜಕ್ಕೆ ಅವಮಾನ ಮಾಡ್ದಾಗೆ. ಒಬ್ಬ ರಾಜಕಾರಣಿ ಈ ರೀತಿ ಉತ್ತರ ಕೊಡೋದು ಸರಿ ಅನ್ಸುತ್ತಾ ಮೇಡಮ್ ನಿಮ್ಗೆ? ಒಂದು ಹೆರಿಗೆ ಆಸ್ಪತ್ರೆ ಕೇಳಿದಾಗ ಹೆರಿಗೆ ನೀನೇ ಮಾಡಿಸ್ಕೊ ಬಾ ಅಂತ ಹೇಳೋದು ಎಷ್ಟು ಮಟ್ಟಿಗೆ ಸರಿ?
ತಪ್ಪನ್ಸ್ ತಪ್ಪನ್ಸುತ್ತೆ ತಪ್ಪನ್ಸುತ್ತೆ.
ಇಂಥ ರಾಜಕಾರಣಿಗಳನ್ನ ನೋಡಿದಾಗ ನಿಮ್ಗೆ ಏನು ಏನ್ ಹೇಳ್ಬೇಕನ್ಸುತ್ತೆ ಇಂಥ ರಾಜಕಾರಣಿಗಳಿಗೆ?
ಆ ಥರ ಮಾತಾಡಬಾರ್ದಿತ್ತು ಅಂತ ಅನ್ಸುತ್ತೆ ಅಷ್ಟೇ. ಚೇಂಜ್ ಮಾಡ್ಕೋಬೇಕು ಅವ್ರನ್ನ ಅವರು ಅಂತ ಅನ್ಕೊಳ್ತೀವಿ ಅಷ್ಟೆ. ಅದಕ್ಕಿಂತ ಜಾಸ್ತಿ
ಒಂದ್ ಹೆಣ್ಣಿನ ಅವಮಾನಿಸೋದು ಪಬ್ಲಿಕ್ ಅಲ್ಲಿ ಸರಿನಾ?
ಅವಮಾನ ಅನ್ನೋದಕ್ಕಿಂತ ಆ ಸಿಚುವೇಶನ್ ನೋಡಬೇಕಿತ್ತು ಅವರು. ನೋಡಿಬಿಟ್ಟು ಹೇಳ್ಬೋದಿತ್ತು, ಬೇರೆ ಥರ ಹೇಳ್ಬೋದಿತ್ತು, ಏನಾದರೂ ಹೇಳಿ ಬೇರೆ ಹೇಳ್ಬೋದಿತ್ತು.
ಕೇಳಿರೋದು ಸರ್ ಮೇಡಮ್ ಹೆರಿಗೆ ಆಸ್ಪತ್ರೆ ಕೇಳಿರೋದು.
ನೀವೇ ಮಾಡ್ಕೋಬೇಕು ಅಂತ ಹೇಳಿದ ತಪ್ಪು ಅಲ್ಲ, ಅದೇ ಅದು ಬಿಟ್ಟು ಬೇರೆ ಏನಾದರೂ ಹೇಳ್ಬೋದಿತ್ತು.
ಹೌದು
ಅಟ್ಲೀಸ್ಟ್ ಮಾಡ್ತೀವಿ ಏನಾದರೂ, ಅದಕ್ಕೇನೋ ಬೇರೆ ಸಿಚುವೇಶನ್ ಇದೆ, ನಮಗೂ ಆ ಥರದ್ದು ಕೇಳಲಿಕ್ಕೆ ಟೈಮ್ ಬೇಕು, ಹೇಳಲಿಕ್ಕೆ ಟೈಮ್, ಆ ಥರ ಹೇಳ್ಬೋದಿತ್ತೇನೋ.
ಹ್ಮ್ ಹೌದು ಹೌದು.
ಈ ಥರ ಹೇಳಿ ತಪ್ಪು ಅನ್ಸುತ್ತೆ.
ಅವ್ರು ಫಸ್ಟೇ ಪ್ರಿಪೇರ್ ಆಗಿರಲ್ಲ ಮಾತಾಡಲಿಕ್ಕೆ, ಯಾರೂ ಇದು ಮಾಡಲ್ಲ, ಅದಕ್ಕೇ ಅವ್ರ ಮನ್ಸು ಬಂದಿದ್ದು ಮಾತಾಡ್ತಾರೆ.
ಆದ್ರೂ ಈ ರೀತಿಯಾಗಿ ಉತ್ತರ ಕೊಡೋದು ಸರಿನಾ?
ಯಾರೂ ಅವ್ರ ಕಷ್ಟಕ್ಕೆ ಸ್ಪಂದಿಸಲ್ಲ ಅಷ್ಟೇ. ಹೆಣ್ಣಿಗೆ ಹೆಣ್ಣೇ ಶತ್ರು ನೋಡಿ ಯಾರು.
ಸರಿ, ಒಬ್ಬಳ ಮಹಿಳೆಯನ್ನ ಇದು ಎಷ್ಟು ಮಟ್ಟಕ್ಕೆ ಸರಿ ಅನ್ಸುತ್ತೆ ಒಬ್ಬ ಎಮ್ ಎಲ್ ಎ ಈ ರೀತಿಯಾಗಿ ಮಾಡೋದು?
ಹೌದು ಹೌದು ಹಾಂ. ಆ ಥರ ಮಾಡೋದು ಸರಿ ಇಲ್ಲ. ಏ ಬಡವರು ನಾವು ಕಷ್ಟ ಅಂತ ಬರ್ತೀವಿ, ಅವರು ಎಲ್ಪ್ ಮಾಡಬೇಕು, ಆರೋಗ್ಯದ ಮಾಡಿ ನೋಡ್ಕೋಬೇಕು. ಆ ಥರ ಹೇಳಿದ್ರೆ ಅವರೆಲ್ಲ ಏನು ಮಿನಿಸ್ಟ್ರುಗಳು ಅಲ್ವಾ?
ಹೌದು.
ನಮ್ಮ ಕಷ್ಟ ಅಂತ ತಾನೇ ಬರ್ತದೆ. ಒಂದು ಹೆರಿಗೆ ಅಂದರೆ ನಾವೇ ಗೌರ್ಮೆಂಟ್ ಆಗಲ್ಲ ಅಂತಂದ್ರೆ ಗೌರ್ಮೆಂಟ್ ಇರೋದು ನಮಗೆ, ನಾವೇನು ಪ್ರೈವೇಟ್ಗೆಲ್ಲ.
ನಿಮ್ಗೆ ಈ ತರ ಎಮ್ ಎಲ್ ಎಗಳ ಉಡಾಫೆ ಉತ್ತರಗಳನ್ನ ಕೇಳಿದಾಗ ಏನ್ ಅನ್ಸುತ್ತೆ sir?
Madam is a senior journalist. ಅವರು ಚಪ್ಪಲಿಯಲ್ಲೇ ಹೊಡೆಯಕ್ಕೆ ಹೇಳಿ.
ಹೌದು.
Is a common person, not M L A. ಚಪ್ಪಲಿಯಲ್ಲಿ ಹೊಡಿಬೇಕು.
ಮೀಡಿಯಾದವ್ರಿಗೆ ಈ ತರ ರೆಸ್ಪಾನ್ಸ್ ಬಂದ್ರೆ ಸರ್, ಒಬ್ಬ ಕಾಮನ್ ಮ್ಯಾನ್ ಇದನ್ನ ಪ್ರಶ್ನೆ ಮಾಡಿದ್ರೆ ಯಾವ ರೀತಿಯಾಗಿ ಉತ್ತರ ಕೊಡ್ಬೋದು ಇಂತಹ ರಾಜಕಾರಣಿಗಳು ಅನ್ಸುತ್ತೆ ಸರ್?
ಅನ್.
ಇಲ್ಲ, ಅದು ಆ- ಆ ರೀತಿ ಮಾತಾಡ್ಬಾರ್ದು. ಒಬ್ಬ ಜನಪ್ರತಿನಿಧಿಗಳಾಗಿ ಜನರಿಗೆ ಅನುಕೂಲ ಆಗೋಂಥ ವಾತಾವರಣ ಅವರು ಕಲ್ಪಿಸ್ಕೊಡ್ಬೇಕೇ ಹೊರತು ಇದು ಉಡಾಫೆ ಮಾತುಗಳು ಮಾಡಬಾರ್ದು. ಇದು ತುಂಬ ತಪ್ಪು ಅಂತ ನಮ್ಮ.
ಓಕೆ, ಈಗ ತಾನೇ ಮಹಿಳಾ ಹೋರಾಟಗಾರ್ತಿಯರು ಇಬ್ರು ಜಾಯ್ನ್ ಆಗಿದ್ದಾರೆ, welcome ಮಾಡ್ಕೊಳ್ತೀನಿ. ಲಕ್ಷ್ಮಿ ಅಂತ ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ನೊಬ್ರು ಪ್ರಮೀಳಾ ಅಂತಿದ್ದಾರೆ, ನಿಮ್ಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ನಿಮ್ಮ ಓಪನಿಂಗ್ ಕಾಮೆಂಟ್ ತಗೊಳಕ್ ನಾನು ಬಯಸ್ತೀನಿ.
ಮೇಡಮ್, ಏನಾಗ್ತಿದೆ ಅಂತಂದರೆ ಸಮಾಜದಲ್ಲಿ ಶಾಸಕರುಗಳಿಗೆ ಮೇಯ್ನಾಗಿ ಇರಬೇಕಾಗಿರೋದು ಕಾಮನ್ ಸೆನ್ಸೇ ಫಸ್ಟ್ ಆಫ್ ಆಲ್ ಇಲ್ಲ ಜನರಿಗೆ. ಶಾಸಕರಿಗೆ ಮೊದಲೇ ಹೆಂಗಾಗಿದೆ ಅಂತಂದರೆ ಉಡಾಫೆ ಮಾತುಗಳು ಜಾಸ್ತಿ ಆಗಿದ್ದಾವೆ, ಮತ್ತು ಇನ್ನೊಂದೇನೋ ಬೇಜವಾಬ್ದಾರಿತನ ಅನ್ನೋದು ಜಾಸ್ತಿ ಆಗಿಬಿಟ್ಟಿದೆ. ಎಜುಕೇಷನ್ ಪೀಪಲ್ಸ್ಗಳಿಗೆ ಇರಬೇಕಾಗಿರೋವಂಥ ಕಾಮನ್ ಒಂದು ಸೆನ್ಸ್ ಕೂಡ ನಮ್ಮ ರಾಜಕಾರಣಿದರಿಗೆ ಇಲ್ಲವೇ ಇಲ್ಲ. ಈಗ ಹೇಗಾಗಿದೆ ಅಂತಂದರೆ ಏನೋ ಮಾತಾಡಬೇಕು, ಏನೋ ಬಿಡಬೇಕು ಅಂತ ಮಾತಾಡ್ತಾರೆ. ಬಟ್ ಅಲ್ಲಿ ಕೇಳಿರುವಂಥ ಪದ ಬಳಕೆಗಳಿಗೆ ಯಾವ ರೀತಿ ಉತ್ತರ ಕೊಡಬೇಕು ಅನ್ನೋದು ಅವರು ಇನ್ನೂವರೆಗೂ ಪ್ರಜ್ಞಾಹೀನವರೆಗೆ ಇದ್ದಾರೆ ವಿನಃ ಯಾವ ರೀತಿ ಪ್ರಜ್ಞೆ ಇಟ್ಕೊಂಡು ನಾವು ಮಾತಾಡಬೇಕು, ಸಾಮಾನ್ಯ ಪರಿಜ್ಞಾನ ಕೂಡ ಇಲ್ದಿರೋ ರೀತಿಲಿ ಆಗ್ಬಿಟ್ಟಿದೆ ಈಗ.
ಮೇನ್ ಬೇಕಾಗಿರೋದೇನು, ಕೇಳಿರುವಂಥ ಪದ ಯಾವುದು, ಅದಕ್ಕೆ ಸೂಕ್ತವಾದಂಥ ನಾವು ಏನು ಉತ್ತರ ಕೊಡಬೇಕು ಅನ್ನೋದು ಅವ್ರಿಗೆ ಇವತ್ತಿನವರೆಗೂ ಗೊತ್ತಿಲ್ಲ ಅಂತ ಅಂದಮೇಲೆ ಮತ್ತು ಅಂಥವ್ರು ಶಾಸಕ ಶಾಸಕರಾಗಿದ್ದು ಏನು ಪ್ರಯೋಜನ? ಮತ್ತೆ ನಮ್ಮಂಥವ್ರಿಗೆ ಹೆಣ್ಮಕ್ಳಿಗೆ ಏನು ಸವಲತ್ತುಗಳನ್ನ ಲಭಿಸ್ಬೇಕು ಅನ್ನೋದು ಫಸ್ಟ್ ಆಫ್ ಆಲ್ ಅವ್ರಿಗೆ ಗೊತ್ತಿಲ್ಲ ಅಂದಮೇಲೆ ಮತ್ತೆ ಅಂಥವ್ರ ಅವಶ್ಯಕತೆ ಇಲ್ಲ ನಮಗೆ, ಅಲ್ವಾ?
ಹ್ಮ್ ಹ್ಮ್ ಹ್ಮ್
ನಾವು ಕೇಳ್ತಾ ಇರೋದು ಒಂದು ಹೆರಿಗೆ ಆಸ್ಪತ್ರೆ ಯಾವಾಗ ನಮಗೆ ಪ್ರಾರಂಭ ಮಾಡ್ಕೊಡ್ತೀರಿ, ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಯಾವಾಗ ನಾವು ಮಾಡ್ಕೊಡ್ತೀರಿ ಅಂತ ತಾನೇ ಕೇಳ್ತಾ ಇರೋದು.
ಹ್ಮ್
ಇನ್ನು ಅವ್ರ ಮನೆಯಿಂದ ನಾವೇನು ತೊಗೊಂಬಂದು ನೀವು ಬಂಡವಾಳ ಹಾಕಿ ನಮಗೆ ಮಾಡ್ಕೊಡಿ ಅಂತ ಕೇಳ್ತಾ ಇಲ್ಲ. ಜನಸಾಮಾನ್ಯರು ಪ್ರತಿನಿತ್ಯ ಉಪಯೋಗಿಸ್ತಾ ಇರುವಂಥ ಪ್ರತಿಯೊಂದು ಜಿ ಎಸ್ ಟಿ ಅಮೌಂಟ್ಗಳಲ್ಲಾಗಿ ಅವರು ಕಟ್ತಾ ಇರೋವಂಥ ಇಲಾಖೆಗಳಿಗೆ ಏನಿದ್ದಾರೆ ಅದ್ರ ಮುಖಾಂತರ ತಾನೇ ನಾವು ಕೇಳ್ತಾ ಇದ್ದೀವಿ. ನಮ್ಮ ಸ್ವಂತ ಹಣಗಳಲ್ಲಿ ಅವರು ದುಡಿಮೆಗಳನ್ನ ಅವ್ರ ಜೀವನಗಳನ್ನ ಸಾಗಿಸ್ತಾ ಇದ್ದಾರೆ. ಅವರ ದುಡಿಮೆಗಳಲ್ಲಿ ಅವ್ರ ಜೀವನಾಂಶಗಳಲ್ಲಿ ನಾವು ಯಾವುದು ಬದುಕಿಸ್ತಾ ಇಲ್ಲ ಅಲ್ವಾ?
ಅಯ್ಯೋ, ಅದು ಕಾಂಗ್ರೆಸ್ ಅದನ್ನೇ ಮಾಡುತ್ತೆ, ಬಿಜೆಪಿ ಜೆ ಡಿ ಎಸ್ ಎಲ್ಲವೂ ಅದೇ ಮಾಡುತ್ತೆ. ಹೆಣ್ಮಕ್ಳ ಬಗ್ಗೆ ಮಾತಾಡಿರೋದು ಕೇಳಿ ನೀವು, ಪರವಾಗಿಲ್ವಾ?
ಆಯ್ತಾ?
ಸಹಿಸ್ಕೊಳ್ಬೇಕಾ ಇದನ್ನ?
ಏನು ಮೇಡಮ್?
ಒಬ್ಬ ಬಸ್ರಿಯರಿಗೆ ಬಾಣಂತಿಯರಿಗೆ ವ್ಯವಸ್ಥೆ ಇರೋ ಆಸ್ಪತ್ರೆ ಮಾಡ್ಕೊಡಿ ಅಂತ ಕೇಳತ್ತಪ್ಪ, ನೀನ್ ಹೆರಿಗೆ ಆಗ್ಲಿ ನಾ ಆಮೇಲೆ ನೋಡೋಣ ಅಂತ ಹೇಳತ್ತಪ್ಪ, ಅದು ಸರಿ ಉತ್ತರನಾ?
ತಪ್ಪಿಲ್ಲ ಮೇಡಮ್. ಹೇಳ್ತ ಅವ್ರ ಮನೆಯಲ್ಲಿ ಹೆಣ್ಮಕ್ಳು ಕರೆಕ್ಟಾಗಿ ಇರೋರಿದ್ದಿ
ಮೇಡಮ್, ಆ ಪ್ರಶ್ನೆ ಅವ್ರ ತಾಯಿನ ಕೇಳಿದ್ರೆ ಎಲ್ಲದಕ್ಕೂ ಉತ್ತರ ಸಿಗೋದು.
ಹ್ಮ್ ಹ್ಮ್ ಹ್ಮ್
ಕಾಮನ್ ಅವ್ರ ತಾಯಿನೂ ಹೆಣ್ಣೇನೆ, ನಾವು ಹೆಣ್ಮಕ್ಳೇ.
ಹ್ಮ್
ಈಗ ಯಾರೋ ಒಬ್ಬರನ್ನ ಕೇಳೋ ಬದಲು ಫಸ್ಟ್ ಅವ್ರ ತಾಯಿನ ಮತ್ತೆ ಅವ್ರ ಮನೇಲಿರೋ ಹೆಣ್ಮಕ್ಳನ್ನ ಕೇಳಿ ಪ್ರಶ್ನೆ ಮಾಡಿ ಆಮೇಲೆ ಜನರಲಾಗಿ ಕೇಳಿದ್ರೆ ಒಪಿನಿಯನ್ ಕೊಡ್ಬೋದಿತ್ತು.
ಹ್ಮ್ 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 ಹ್ಮ್
ಅವ್ರು ಮಾಡಿದ ಫಸ್ಟೇ ತಪ್ಪು. ಅವ್ರು ಏನು ಮಾ ಅದು ಅವ್ರ ಅವ್ರಿಗೆ ಅರಿವು ಇರಬೇಕಿತ್ತು, ನಾವೇನು ಮಾತಾಡ್ತಾ ಇದ್ದೀವಿ, ಸಾಮಾನ್ಯ ಜನ ಮುಂದೆ ಏನು ನಡ್ಕೊತಿದೀವಿ ಅನ್ನೋದು ಅವ್ರ ತಿಳುವಳಿಕೆ ಇರಬೇಕಿತ್ತು ಅಷ್ಟೇ.
ಬಾಣಂತಿರು ಬಸಿರು ಬಸಿರಿರು ಅನ್ನುವಂತಹ ಪ್ರಶ್ನೆ ಯಾಕೆ ತಗೊಂಡೆ ಕಾಂತಿ ಅವರೇ ಅಂದ್ರೆ, ನೋಡಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಾಲು ಸಾಲು ಬಾಣಂತಿಗಳು ಸಾವಾಯ್ತು, ಬಾಣಂತಿಯರ್ ಸತ್ರು, ಅವ್ರು ಸತ್ತು ಸ್ವರ್ಗಕ್ಕೆ ಸೇರಿದ್ರು ಬಿಡಿ.
ಹೌದು,
ಆ ಹುಟ್ಟಿದ ಮಕ್ಕಳು ಬದುಕಿದ್ದು ನರ್ಕ ಅನುಭವಿಸ್ತಾ ಇದ್ದಾವೆ. ನೀವು ಅಜ್ಜ ಅಜ್ಜಿನೋ ಅತ್ತೆ ಮಾವನೋ ಚಿಕ್ಕಪ್ಪ ದೊಡ್ಡಪ್ಪ ಯಾರೇ ಬರ್ಲಿ, ಆ ಎಳೆ ಮಕ್ಳಿಗೆ ತಾಯಿ ಕೊಟ್ಟಂತ ಪ್ರೀತಿ ಕೊಡಕ್ಕಾಗತ್ತಾ? ತಾಯಿ ಕೊಟ್ಟಂತಹ ಕ್ವಾಲಿಟಿ ಜೀವನ ಕೊಡಕ್ಕಾಗತ್ತಾ?
ಆಗಲ್ಲ, ಆಗಲ್ಲ,
ಕೊಡಕ್ಕಲ್ಲ,
ಇಂಥದ್ದಾಗ್ಬಾರ್ದು, ಅದಕ್ಕೋಸ್ಕರ ಆಸ್ಪತ್ರೆ ಕೊಡಿ ಅಂತ ಕೇಳಿತ್ತಪ್ಪ
ತಪ್ಪೇನಿಲ್ಲ ಅದ್ರಲ್ಲಿ.
ತಪ್ಪಿಲ್ಲ.
ಕಾಂತಿ ಅವ್ರೆ.
ಇವರಿಗೆ ಹೆಣ್ಮಕ್ಳ ಬಗ್ಗೆ ಇದು ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಇದು ಬುರುಡೆ ಸರ್ಕಾರ, ಬೇರೆ ಏನಿಲ್ಲ.
ಹ್ಮ್
ಬುರುಡೆ ಸರ್ಕಾರ, ಉಡಾಫೆ ಸರ್. ಅದರಲ್ಲಿರುವ ಜನರಲ್ಲಿ ಒಂದು ಅರವತ್ತು ಪರ್ಸೆಂಟ್ ಏನು ಅವರ ಮಂತ್ರಿಮಂಡಲದಲ್ಲಿದ್ದಾರೆ, ಅರವತ್ತು ಪರ್ಸೆಂಟ್ ಜನ ಬರೀ ಉಡಾಫೆ ಮಾತಾಡ್ತಾರೆ, ಬೇರೆ ಏನು ಮಾತಾಡ್ತಿಲ್ಲ.
ಹ್ಮ್
ಜನಗಳ ಅಭಿವೃದ್ಧಿ ಬಗ್ಗೆ, ಜ್ವಲಂತ ಸಮಸ್ಯೆಗಳ ಬಗ್ಗೆ ಇವರು ಬೇಕಾಗೇ ಇಲ್ಲ.
ಹ್ಮ್
ಅಭಿವೃದ್ಧಿ ಶೂನ್ಯ ಸರ್ಕಾರ, ಮತ್ತೊಮ್ಮೆ ಜನ ವಿರೋಧಿ ಸರ್ಕಾರ, ಮಹಿಳಾ ವಿರೋಧಿ ಸರ್ಕಾರ. ಇದು ಎಷ್ಟು ಸರಿ ಹೇಳಿದ್ರು ಕೂಡ ಇವರಿಗೆ ದಪ್ಪ ಚರ್ಮದ ಸರ್ಕಾರ, ಟಚ್ಚೇ ಆಗಲ್ಲ ಇವರಿಗೆ.
ಇಲ್ಲಿ ಹೆಚ್ಚಿನದಾಗಿ ಅವ್ರ ಸ್ಟೇಟ್ಮೆಂಟ್ ಕೊಟ್ಮೇಲೆ ನಾವು ಪ್ರಶ್ನೆ ಮಾಡ್ಬೇಕಾಗಿರೋದು, ಬೈಬೇಕಾಗಿರೋದು ಕಾಂಗ್ರೆಸ್ ಅವ್ರನ್ನಲ್ಲ, ಬದಲಿಗೆ ವಿರೋಧ ಪಕ್ಷದವ್ರನ್ನ. ನಾನು ಆಗ್ಲೇನು ಅದೇ ಪ್ರಶ್ನೆ ಕೇಳ್ದೆ, ನೀವು ದಪ್ಪ ಚರ್ಮ ಅಂತ ಹೇಳ್ಕೊಂಡು ತಪ್ಪಿಸ್ಕೊಳಕ್ ನೋಡ್ಬೇಡಿ ಮೇಡಮ್.
ಹೌದು.
ಏ ಮೇಡಮ್, ನೀವು ಎಷ್ಟು ನಾವು ನೀವು ನೀವು ನೋಡ್ತಿದ್ದೀರಾ?
ನೀವು ದಪ್ಪ ನೋಡಿ, ಯಾಕೆ ಒಂದ್ ಸೆಕೆಂಡ್, ನಿಮಗೆ ಇದ್ರಲ್ಲಿ ಲಾಭ ಇಲ್ಲ ಅನ್ನೋ ಕಾರಣಕ್ಕೆ ದೂರ ಉಳ್ಕೊಳ್ತಾ ಇದ್ದೀರಾ?
ಖಂಡಿತ ಇಲ್ಲ. ಎರಡೂವರೆ ವರ್ಷದಿಂದ, ಎರಡೂವರೆ ಕಳೆದ ಎರಡೂವರೆ ವರ್ಷದಿಂದ ಎಷ್ಟು ವಿಷಯಗಳು ತಗೊಂಡ್ ಬಂದ್ರು.
ಏನ್ ಮಾಡ್ತೀರಾ ಹಾಗಾದ್ರೆ? ಲಾಭ ಯಾವ್ದಿದೆ, ಧರ್ಮ ಯಾವ್ದಿದೆ?